ಕಂಬೊಲಿಯಾಲೆನ ಬೋಂಟೆದ ದರ್ಬಾರನ್ ಜಾಲ್ದ ಕೋಡಿಡು ಉಂತುದು ತೂವೊಂದಿತ್ತಿನ ಜೋಕುಲಾಯಿನ ರಾಮಗಲ ಲಕ್ಕಣಗಲ ಓಲುದಾಂತಿನ ಕೋಪ ಬತ್ತಂಡು. ದುಕ್ಕಲ ಉಡ್ಡ ಉಡ್ಡ ಉರ್ಕರೊಂದುಂಡು. ದಾಯ್ತ ಮಲ್ಪೆರೆಲ ಗೊತ್ತುಜ್ಜಿ. ಕಂಬೊಳಿಯಾಲೆನ ಪಾತಿರನು ಅಪ್ಪೆ ಅಂತಕ್ಕೆ ಮೀರ್ದು ಪೋವಯರು. ಅತಿಮೀರ ಒಂತೆ ದೂರ ಪೋಲೆ ಪಂಡದು ಬುಡಿಯೆರಡ ಬಯ್ಯಗ್ ಬತ್ತಿನ ಅಮ್ಮೆರೆನ ಬೆತ್ತದ ರುಚಿ ಮುಕುಲು ಇರುವೆರೆಗ್ಲ ತಿಕ್ಕುಂಡು. ಅಂಚೆನೆ ಪಾತೆರದ ನೆರಡೆದ ಬೆಚ್ಚ ಅಂತಕ್ಕೆಗ್ಲ ತಿಕ್ಕು ಪನ್ಪುನೆ ಖಂಡಿತ. ದಾಯ್ತ ಮಲ್ಪುನಿ ಒಂತೆ ಅಲಚನೆ ಮಲ್ತದು, ರಾಮ ಜೋಡು ಪಳ್ಳಗ್ ಪೊಯೆರೆ ಪಂಡೆರತ ಸುವರ್ಣ ಸುದೆಕ್ ಮುರಾನಿ ಕಟ್ಟ ಕಟ್ಟದಿರು ಐಟ್ ನೀಂದೆರೆ ಕಲ್ಪುಗನ ಅಮ್ಮೆರು ನೀರುಗ್ ಜಪ್ಪಿರೆ ಬಲ್ಲಿ ಪಂಡದು ನೀರ್ದ ಕೈತಲು ಪೋಯೆರೆನೆ ಬುಡುಪುಜೇರು. ಲಕ್ಕಣೆ ಪಂಡೆ, ಅಂದಂಬೆ ತೋಟೊಡು ಪಂಜಿ ಪೊಗ್ಗುದು ಮಗತ್ ದಿನ ಬಾರದ ದಂಡು ಉಂಡು, ಐಡ್ದು ನಾಲು ದಂಡು ಕಡ್ತದು ತುಂಬೊಂದು ಪೋಯಿ ತೆಪ್ಪ ಕಟ್ಟುಗ ಬೆಂದರಿಡು ಮೀಪಿನ ಬೊಡ್ಚಿ ಅಪ್ಪೆಡ ತೋಡುಡು ಮೀದು ದೇವಸ್ಥಾನಗು ಪೋಪ ಪಂಡದು ಪೋಯಿ ಕುಸಿಯಿಟ್ಟು ರಾಮೆಲ ಪಂಡೆ. ಅಪ್ಪೆ ಬೊಡ್ಚಿಂದು ಉದಾರ್ಮೆ ಕೊರ್ಪುನೇಡ್ದು ದುಂಬು ಬಲಿತೊಂದು ಪೋಯಿ ಪಂಡಿನ ಲಕ್ಕಣೆ ರಾಮನ ಲೆತ್ತೊಂದು ಬಲಿಪೆರೆ ಸುರುಪತ್ತಿಯೇ. ಅಂತಕ್ಕೆ ಅಂತರೋಡ್ದು ಚಾವಡಿಗು ಬತ್ತದು ಜಾಲಗು ನಿಲ್ಕನಗ ಎರಟಿಟಿಲು ಬಾಕಿಲ್ದ ಬಾಕಿಮಾರು ಕಡತದು ಬೊಟ್ಟುದ ಬರೀಟೆ ಪಾರನ ತೋಜಿಂಡು. ಬೊಕ್ಕ ದೊಂಡೆ ಕಲೇದು ಅಕ್ಲಿನ ಲೆಪ್ಪುನೆ ದಾಯಿ ಲೆಪ್ಪುನೆ ಕೇಂಡಲ ಓಕೊಂದು ಪಿರ ಬರುವೆರು ಪಣ್ಪಿನ ಖಂಡಿತ ಇಜ್ಜಿ. ಅಯ್ಯೋ ದೇವೆರೆ, ಈ ಜೋಕ್ಲೆಗ್ ಇಂಚಿನ ಬುಳೆವು ದಾಯೆ ಕೊರಿಯರು, ಕುಪ್ಪೆ ಪಂಜುರ್ಲಿಯೇ ಈಯೇ ಕಾತನು ಪಂಡದು ಚಾವಡಿದ ಉಜ್ಜಲ್ದಡೆಗ್ ಕೈ ಮುಗೀದು ಬುಡ್ದು ಬೈದಿನ ಅರಿದೆಕ್ಕುನ ಅರ್ಕಂಜಿ ಬಿಸಲ್ದಡೆಗ್ ಪೆರಪ್ಪ ಪೋಯೆರು. ಜೋಡು ಪಳ್ಳೊಡು ಕಾಳಭೈರವೆಗ್ಲ ಕಾಳಮ್ಮ ದೇವರೆಗ್ಲ ಪರಕೆ ಪಾಡುದ ಪಣವುನು ಬೆಂದ್ರು ಕೊಟ್ಟೆದ ಪಿರವುದ ಮದೆಪುದ ಬರಿಟ್ ದೀಡ್ದ ಪಂಡದು ಪಾರ್ದು ಪೋಯಿನ ಎರಟೆಟಿನಕ್ಲೆಗ್ ಗುಡ್ಡೆದ ಬರಿತ ಸುದೆತಡೆಗೆ ಎತ್ತನಗ ನೆನಪಾಂಡ್. ದುಂಬುದಾನೆ ಆತೆ ಕಂಬಳಿಯಾಲು ಸುಳ್ಯದ ಪೇಂಟೆಡ್ದು ಕತ್ತಾವುದ ಬಲ್ಲದ ಎಣ್ಮ ಕಟ್ಟನ ಕನೇರ ಕುಂಪಡ ದುಡ್ಡು ಕೊರ್ದಿತ್ತೇರು. ಅವು ಗಿಡಪ್ಪಿಯರ್ಲೆನ ಮೂಂಕು ಬಲ್ಲಗು ಬೊಕ್ಕ ಒಡ್ಡರದ ತಲೆಪು ಬಲ್ಲಗು ಅವೇನು ಇಲ್ಲಡೆ ಪಿಜಿಪಾಯರೆ ಕೊಂಡೊರ್ನೆ. ಐಕ್ ಕಪ್ಪುಲ ಕೆಂಪುದಲ ಪಟ್ಟೆ ನೂಲುನು ಸೇರ್ಸಾದು ಪಿಜಿತದು ಅವ್ವೇ ಬಣ್ಣದ ನೂಲುದ ಗುಂಡೆನು ಸಂದು ಸಂದುಗು ತುರಿದು ನಾಲಿಗು ಸರತ್ತ ಲೆಕ್ಕ ಗಿಡಪಿನ ಎರ್ಲೆಗ್ ಪಾಡುಂಡು. ಅತ್ತಂದೆ ಎರ್ಲೆನ ಮೂಂಕುದ ತಲೆಪು ಬಲ್ಲುಗುಲ ಅವ್ವೇ ತರೋಟು ಗೊಂಡೆ ಜಪ್ಪುಡಾ ಉಂಡು. ಈ ತರತ ಸಿಂಗಾರ ಪೊರ್ಲುಗುಲ ಆಂಡ್ ಗಿಡೆಪು ಎರ್ಲೆಗ್ ಕಣ್ಣು ತಾಗಂದಿಲೆಕ್ಕ ಒಂಜಿ ಎಲ್ಯ ಕೈಕಂಡ ಪ್ರಯೋಗಲ ಅಂದು. ಇತ್ತೆ ಕಾಳಭೈರವಗಲ ಕಾಳಮಗಲ ಪರಕೆ ಪಾಡಿರೆ ದುಡ್ಡು ಇಜ್ಜಿದೆ, ಭಟ್ರೆಗ್ ದಕ್ಷಿಣೆ ಕೊರಿಯರೆ ಕೈ ಖಾಲಿ. ರಾಮನ ಕಿಸೆಟ್ ರೂಪಾಯಿದ ರಡ್ಡು ಪಾವಲಿ ಇತ್ತಂಡು. ಐಸ್ ಕ್ಯಾಂಡಿಗು ಪಂಡದು ದೀರ್ತಿನ ಅವೆಟ್ಟು 1 ರೂಪಾಯಿ ಭಟ್ರೆಗ್ 1 ರೂಪಾಯಿ ಅಕ್ಲೆಗ್ ಐಸ್ ಕ್ಯಾಂಡಿ ತಿನೇರೆ ಖರ್ಚಿಗಂದು ಇರುವೆರ್ಲಾ ಪಾತೆರೊಂಡೆರು. ಅಕಲ್ನ ಇಲ್ಲದ ತೋಟದ ಬರಿಯೇ ಬನ್ನಗ 7-8 ದಿನೊಡ್ದು ದುಂಬು ಬೋಂಟೆದಾನಿ ಸೇರುನ ಜನಕು ಚಾ ಪಲಾರ ಕೊರಿಯರೆ ಬಾರೆದ ಪರಂದು ಆವೊಡು ಪಂಡದು ಕಂಬುಲಿಯಾಲ್ ಬಾರೆದ ಬುಲೇದ ಕೈನ್ ಕಡ್ಪಾದೇರು.
ಬಾರದ ಕೈಲು ಸಾಗಾದ್ ಐತ ದಂಡುಲೆನ್ ತೋಟೊಡು ನೀರು ಪರಿಪುನ ಕಣಿಟ್ಟು ಪಾಡ್ದೇರು. ಬೇಲೆದಕ್ಲಿನ ಉದಾಸೀನೊಡು ಅವು ಅಲ್ಪ ಅಲ್ಪನೇ ಒರಿದಿತ್ತುಂಡು. ಅಕುಲು ಒತ್ತರೆ ಮಲ್ತುಜೇರು. ರಾಮೆಲ ಲಕ್ಕಣೆಲ ರಡ್ಡು ರಡ್ಡು ಬಾರದ ದಂಡನು ಕಡ್ತದು ತುಂಬೊಂದು ಪೋಯೆರು. ತೋಡ ಬರಿಟ್ಟು ಜಾದು ರಡ್ಡು ರಡ್ಡೇನು ಇಲ್ಲಾಡ್ದು ಕೊಣತಿನ ಕತ್ತಾವುದ ಬಲ್ಲಡು ಬಿಗಿತದು ತೆಪ್ಪ ಮಲ್ತೇರು. ಕುಂಟಂಗಿ ಕಳೆದು ಅವೆನು ಪತ್ತೊಂದು ಕಟ್ಟದ ನೀರುಗು ಜತ್ತೆರು. ಗುಡ್ಡದ ಮೇಲ್ದ ಮಲೆಡ್ದು ಜಪ್ಪುನ ಸುವರ್ಣ ಸುದೆತ್ತ ಮೂಲ ಒಸರ್ದ ತೋಡು ಅವು. ಅರೆಗಲದ ಅಕೇರಿಗಲ ಕಾರದ ಬಿಣ್ಪು ಮುರ್ಕುನಾತ್ ನೀರು ಐಟ್ ಏ ಪಲ ಉಂಡು. ಅವು ಸುಳ್ಳಿ ಮುಟ್ಟುನಗ ಅಂಚಿ ಇಂಚಿದ ತನ್ನೆ ತೋಡುಲ ಒಸರುಲೆನ್ಲ ಕೂಡ್ದು ಮಲ್ಲೆ ಆದ್ ಹದೋಟು ಪರಪುನ ಸುದೆ ಆಪುಂಡು. ಇತ್ತೆ ಕಟ್ಟ ಕಟ್ಟದು ಐಟ್ ನೀರು ಬಾರೀ ತುರ್ತೊಡು ಎರ್ಕುದುಂಡು. ಜೋಕುಲು ಜತ್ತಿನವುಲು ನೀರು ನಾಲು ಆಳದಾತ್ ಏರುದುಂಡು. ಅಕುಲು ದುಂಬು ಬಾರದ ದಿಂಡನು ನೀರುಡು ಪಾಡ್ಯೇರು. ಅವು ನೀಂದುನಗ ಐಕ್ ಬಂಜಿ ಕೊರ್ದು ಕೈಕಾರ ದಕ್ಕದು ಮೀಂದ್ಯರೆ ಸುರು ಮಲ್ತೆರು. ದುಂಬು ದುಂಬು ಪೋಯೆರೆ ಸುರೂಟು ಧೈರ್ಯ ಬತ್ತು ಜಿಡಲ ಒಂತೊಂತೆ ನೀರದ ಪೊಲಬು ಆಯಿ ಬೊಕ್ಕ ದುಂಬು ಪೋಯೆರೆ ಧೈರ್ಯ ಬತ್ತುಂಡು. ಆತನಗ ಹೋಯ್ ಹೋಯ್ ಬಲ್ಪಿ ಬಲ್ಪಿ ಬೆರಿ ಬುಡೊಡ್ಚಿ ಗಿಟ್ಟ ಪೋವಡೆ ದೂರೊಡ್ದು ಬೇಪುಲೆ ಬೆಡಿ ಕೈಟ್ ತಯಾರ್ದೀಲೆ ಜೋಡು ನಳಿಗೆದ ಬೆಡಿ ತಕಲು ದುಂಬು ಪೋಲೆಯ ಇಂಚ ಮಾತ ಲೆತ್ತದ ಪನ್ಪಿನ ಬೊಬ್ಬೆ ಕೇಣುನ ಉಂತೊಡಾಂಡ ಕಟ್ಟದ ಎರ್ಕಿನ ನೀರಿಗ್ ನೇಲ್ಯ ತಾರಿದ ಕಂಡೆ ಬೂರಿನ ಲೆಕ್ಕ ಶಬ್ದ ಆಂಡ್. ಒಂತೆ ಪೊರ್ತುಡೆ ಕಾಡ ಪಂಜಿ ನೀರ್ಡು ತುಲ್ಲರೊಂದು ದುಂಬು ದುಂಬು ಬತ್ತಂಡು. ಬಾರೆದ ದಿಂಡಿಡು ನೀರದ ಮೇಲಿಡು ತುಲ್ಲಾವುನ ಜೋಕ್ಲೆಗ್ ದಾನೆ ಆವೊಂದುಂಡೊಂದು ತೆರಿಯುನ ದುಂಬು ಲಕ್ಕಣೆ ಬಂಜಿ ಕೊರ್ತಿನ ಬಾರೆದ ದಿಂಡುಗ್ ಪಂಜಿ ನೀರಿಡು ತುಲ್ಲರುದು ತಾಡುಂಡು. ದಂಡು ಕಂತ ಮುಟ್ಟೆ ನೀರಿಡು ತಾರುಂಡು. ಲಕ್ಕಣೆ ಐಡ್ದು ರಟ್ಟುದು ಹೋ ಪಂಡುದು ಕೀರಿ ಕುತುದು ಮುರ್ಕಿಯೇ. ರಾಮೆ ಆಪೆದ ಪುಡೆಟ್ ಇತ್ತಿನಾಯೆ ದಾನೆ ಆಂಡಂದು ತೂನಗ ಲಕ್ಕಣೆ ಮುರ್ಕಿಯೆಂದು ತೆರಿಂಡು. ಆಯೆ ಅಂಚಿಂಚಿ ತೆಲವೊನಗ ಪಂಜಿ ಮಗರ್ದು ಇಂಬೆನ ದಂಡಗಲ ಇಂಬೆಗಲ ಅರ್ಗಂಟಡು ಏವುರೊಡು ಸೂಯಿಂತದು ಕುಟ್ಟುಂಡು. ಒಪ್ಪಾ ಅಯ್ಯಯ್ಯೋ ಪಂಡುದು ರಾಮೆ ದಂಡಿಡ್ದು ಪುರೆಲ್ದು ನೀರಿಡು ಮುರ್ಕಿಯೇ. ಈ ತಾಂಡಲ ಪೆಟ್ಟಾಯಿನ ಪಂಜಿದ ಏ ಉರ ತಗ್ಗದಿಜ್ಜಿ. ಅವು ನೀರ್ದ ಗುಂಡಿಡು ಅಂಚಿಗು ಇಂಚಿಗು ತೆಲಾನಗ ಏರಾ ಬುಡಿನ ಜೋಡು ನಳಿಗೆದ ಬೆಡಿತ ಏಡು ಪಂಜಿದ ತರೆಕ್ ಬೂರುಂಡು. ಆ ಪೆಟ್ಟದ ರಭಸಗು ಪಂಜಿ ಒರ ನೀರಿಡು ಮುರ್ಕುಂಡು. ಒಂತೆ ತೈರದು ನೆತ್ತರಡು ಕೆಂಪಾಯಿನ ನೀರ್ದ ನಡುಟ್ಟು ಮೆಲ್ಲ ಮಿತ್ತಗ್ ನೆಗತ್ತದು ಬತ್ತುಂಡು. ಇತ್ತೆ ಪಂಜಿಡ ಅರೆ ಸೊಯ ಒರಿದುಂಡು. ಎದುರುದ ರಡ್ಡು ಕಾರನ್ನು ಉಂತೊಂತೆ ಪಂದಾವುಂಡು. ಮೆಲ್ಲ ತುಲ್ಲಾರ್ದು ಬರಿಕ್ ಬತ್ತದು ಕಟ್ಟದ ಬರಿ ಪಗ್ಗಿಯಂದಿನ ಲೆಕ್ಕ ದಕ್ಕಾದ ದೀತಿನ ತಾರೆದ ದಿಂಡುಗು ಒರಗದು ಮಂಡೆ ಮಾಲುಂಡು. ಪಂಜಿ ಪುಡೆರಿನ ಉಂತುಂಡು. ಕೆಂಪು ಗೆಂಡದ ಉಂಡೆದ ಲೆಕ್ಕ ಕಣ್ಣುಲು ಪೂರಾ ಮುಚ್ಚಿದಿಜ್ಜಿ. ಕೋಪದ ಅಕ್ಕಸ ಕಮ್ಮಿ ಆತುಜಿ.
ದುಂಬು ಪಿರ ತೂವಂದೆ ಸೇಂಕೊಂದು ಪಾರ್ದು ಬರ್ಪಿನ ಜನಮಾನಿ ತೋಡುದ ಬರಿಟ್ ಜಮೆ ಆಯೆರು. ಪಂಜಿ ಸೈತದಜಿ, ಕೈತಲ್ ಪೋಯರೆ ಬಲ್ಲಿ. ನನೊಂಜಿ ಗುಂಡು ಪಾಡುಂಡ ದಾನೆ? ಉದ್ದದ ಬೆದ್ರದ ದೋಟಿಡ್ ಕುಟ್ಟುಂಡ ಪಂಜಿ ಜೂವ ಉಂಡ ಸೈತದುಂಡ ಅಂದು ಗೊತ್ತಾವು. ಉಂತುಲೆ ಉಂತುಲೆ, ಕಂಬಳಿಯಾಲು ಬರಡು. ಕಂಬಳಿಯಾಲು ಪಂಡೆರ್ಡ ಅಂಚನೆ ಮಲ್ಪುಗ. ಪಂಜಿ ಆಪೆದ ಬರಿಟು ಉಂಡು. ನೀರು ಕಡತದ ಅಂಚಿಗೆ ಪೋಡು. ಐಡ್ದು ನೀರುಗ್ ಜತ್ತದು ಉದ್ದದ ದೋಂಟಿಡು ಕುಟುದು ತುಂಡದಾನೆ. ಪಂಜಿಗ್ ಮಗರ್ದು ಮತಿ ಬತ್ತುಂಡಲ ಪೆರಪ್ಪ ನೀರು ಕಡಪೆರಿ ತೀರಂದು. ಯಾನು ನೀರುಗ್ ಜತ್ತದು ತೂಪೆ ಪಂಡೆ ಕಿಟ್ಟು ಮಣಿಯಾಣಿ. ಆಯೆ ಬಾರೀ ಕೈಪೆದ ಎಂದು ಪುಕಾರು. ಕಿಟ್ಟು ಕೈಟು ದೋಂಟಿ ಪತೊಂದು ನೀರುಗ್ ಜತ್ತದು ಮೆಲ್ಲ ನೀಂದದು ದೋಂಟಿನ ತೋಡುದ ಉಲಾಯಿಗ್ ಜಪುಡಾದ್ ದುಂಬು ದುಂಬು ಪೋನಗ ಬಡಕ್ಕ ದೋಂಟಿ ದೇರ್ತದು ನೀರ್ದ ತಲೊಟು ನರಮನಿನ ಜೂತಲೆಕ ದೋಂಟಿಗ್ ತಾಗುಂಡು ಪಂಡದು ಬೊಬ್ಬೆ ಪಾಡಿಯೇ. ಕುಡ ಕುಡ ಮಾತುಗ್ ದೋಂಟಿ ಜಪುಡಾದ್ ತಲೋಕು ಕುಟುದು ಕುಡೊರ ಎಲ್ಲೆ ಜೂವ ಜೋಕ್ಲೆನ ಪುನ ಉಂದು ಕುಡ ಬೊಬ್ಬೆ ಪಾಡಿಯೇ. ದಾಯ್ತ ಬಗುಲುಯ ಕಿಟ್ಟ, ಮುರ್ಕು ಮಾರಾಯ, ಮುರ್ಕುದು ಅವೆನು ದೇರ್ತು ಪತ್ತಿಯ ಮಿತ್ತಿತ್ತು ನಕಲು ಪನ್ನಗ ಮಣಿಯಣಿ ಮುರ್ಕುದು ಆ ಜೂವನು ದೇರ್ತೆ. ಅಂಚನೆ ಆಯೆ ನೀರುಗ್ ಜತ್ತಿನ ಪುಡೆಕ್ ಪಿರ ಬತ್ತದು ಪುನೊನು ಮರಂಕಣೆ ಜಪುಡಾಯೆ. ಸುತ್ತುಡು ಇತ್ತಿನಕಲು ಕೈತಲು ಬತ್ತದು ನಿಲ್ಕದು ತೂಯೇರು. ನೀರುಡು ಬೂರ್ದು ಬೊದುಲ್ದು ಬೊಲ್ಚಿಯೇರ್ದು ಲುಂಬುದಿನ ರಚ್ಚದಲೆಕ ಆತಿನ ಆಣು ಬಾಲೆದ ಪುಣ. ಕಂಬೊಲಿಯಾಲೆನ ಎರಟಿಟಿಲೆಡು ಒರಿಯನ ಪಂಡ ರಾಮನ ಪುಣ. ಅಯ್ಯಾ, ಒಂದು ರಾಮಣ್ಣೆ, ಓ ದೇವೆರೆ, ಓ ಪಂಜುರ್ಲಿಯೇ ಪಂಡೆ ಮಣಿಯಾಣಿ. ಅಪಗನೆ ಶ್ರೀಧರ ರೈಕುಲು ಕುಡವರ ಮುರ್ಕು ಮಣಿಯಾಣಿ, ರಾಮಿ ಒರಿಯೇ ಏಪಲ ಬರೆಯೇ, ಮುರ್ಕುದು ಸುತ್ತುಮುತ್ತು ಅರಂಟದ ತೂಲ ಪಂದು ಪಂಡೇರು. ಮಣಿಯಣಿ ಆತು ಕೇಂಡಿನೆ ಪೆರಪ್ಪ ನೀರಿಡು ಮುರ್ಕುದು ಸುತ್ತುಮುತ್ತು ಅರಂಟದು ತೂಯೆ. ರಡ್ಡು ಮೂಜಿ ನಿಮಿಷದ ಉಲೈ ಕುಡೊಂಜಿ ಜೂವನು ಪತ್ತೊಂದು ನೀರಿಡ್ದು ಮಿತ್ತು ಬತ್ತೆ. ಸುತ್ತುಮುತ್ತು ಸೇರ್ದಿನ ಜನ ಅಯ್ಯಯ್ಯೋ ಅಂದು ಮರುಗ್ಗೇರು. ಕೆಲವೆರು ಓಪ್ಪಾಂದು ಬಾಯಿ ಕೊರ್ದು ಬುಲ್ತೇರು. ಈ ತಾನಗ ಪಿರಾವಡ್ದು ಬತ್ತೊಂದಿತ್ತಿನ ಕಂಬೊಲಿ ಅಲ್ಲ ದೂಮಣ್ಣ ಶೆಟ್ರು ಸೇರೆಗಾರ ಜನ ಮುರ್ಯಪತ್ತುನ ಕೇಂದು ಎಂಚಿನ ಅಂಡಿಗೆ ದಾಯಿ ಜನ ಬುಲಿಪುವೆರು, ದಾಯಿತ ಆವಂದಿನ ಆತಂಡು ಪಂಡದು ಅಮಸರುಡು ದುಂಬು ಬತ್ತದು ತೂಯೇರು. ಜನಕ್ಲೆನು ಸುತ್ತುಡ್ದು ತೆಲಾದು ಕಂಬೊಲಿಯಾಲು ಬಗ್ಗೇರು. ಬುಡ್ಪಾದು ದೀಡ್ದು ತಿಂಡು ಆರ್ನ ನೆತ್ತೆರ್ದ ರಡ್ಡು ಕುರಾಲುಲು. ಕಂಬೊಲಿಯಾಲು ತೂದು ತರೆದೆರ್ತಿನಾರು ಬೊಳ್ಚಿ ಏರ್ದು ಡಪ್ಪಾಂದು ಪಿರ ತಿರ್ಗದು ತಾರಿದ ಕುತ್ತಿ ಪೊಲಿದು ಬೂರಿನ ಲೆಕ್ಕ ನೆಲಕ್ ಮಗರಿಯೇರು. ಮತಿ ಬರಂದಿನ ಆರೆನ್ಲ ಪುಣತ್ತ ಲೆಕ್ಕನೆ ಬೂಡುಗು ತುಂಬುದು ಕಂತೇರು ರಡ್ಡು ಪುಣಕುಲೆನ ಒಟ್ಟುಗು. ಪುಣ ಪೊಗ್ಗುನಗ ಬೂಡುದ ಅವಸ್ಥೆನು ನರಮನಿ ತಡೆವಂದು. ಅಪ್ಪೆ ಬಂಜಿಡ್ದು ಬೈದಿನಾಯೆ ಸೈತಿನೇಟ ಮದಿಪಂದಿನ ಸಂಗತಿಯವು.
ಒಂಜಿ ಮೈಟ್ ಅಂತಕ್ಕೆ ಪುರೆಲ್ವೆರು ತಿಗಲೆಗ್ ದರ್ತೊನುವೆರು. ಬೂಡುದ ಪೊಂಜೋಲೆನ ಮುರಿಯ ಎದುರುದ ತಲಕಾವೇರಿದ ಬ್ರಹ್ಮಗಿರಿತ ಕೊರ್ಡಿಕ್ ಮುಟ್ಟುಂಡಾ ದಾನ್ನ ಅಂಚಿನ ಬುಲಿಪು. ಆನೆಗ್ ಕಂಬೊಲಿಯಾಲೆನ ಬೋಂಟೆ ದೇರುನ ಉಮೇದ್ ಕಾಡ ಪಂಜಿದ ಒಟ್ಟುಗು ತನ್ನ ಕುರ್ಲೆಲೆನ ಪುಣೊನು ತೂಪಿನಾಡೆಗ್ ಎತ್ತುಂಡು. ಕುಡ ಕಂಬೊಲಿಯಾಲ್ ಬೋಂಟೆಗ್ ಪಿದಡುವೆರ ನನತ್ತ ಎಗ್ಗೆಡ್ ಕೇನಗ.